ಅಯ್ಯಪ್ಪ, ಮತ್ತೆ ಸಂಡಾಸ್ ಬಂತಲ್ಲ ಮಾರ, ಹೆಂಗೆ ಹೋಗೋದು ಮಾರ ಹೊಲ್ದಾಗ? ಆಗಲಿ ಮಗಲಿ ಆಗಲಿ ಮಗಲಿ, ನಮ್ಮ ತಮ್ಮನ ಕರಿತಾನೆ, ಹೋದಾರ ಹೋಗಿ ಬರೋಣ. ಏ ಶಂಕ್ರ, ಏ ಶಂಕ್ರ!
ಯಾವ ಕಸ್ಬರ್ಲಿನ ಬಡ್ದಿ.
ಏ ತಗೋ, ಇಲ್ಲಿ ತಗೋ, ಕಾಲ್ ಮಾಡಿ ತಗೋ, ಕಾಲ್ ಮಾಡಿ ತಗೋ ನೋಡಿ.
ಏ ಇಲ್ಲ ಅಣ್ಣ, ಏನು?
ಸಂಡಾಸ್ಗೆ ಐತಪ್ಪ.
ಹಾ.
ಹಾಂ.
ಮತ್ತ ತಗೊಳ್ಳ ಹೋಗ್ ಬಂದಿಲ್ಲ.
ಹಂಗ ತಗೋ ಅದ.
ಏ ಅಪ್ಪ, ಏ ಅಪ್ಪ.
ಯಾರ್ಲಿ ಹೋದಾರ?
ಏ ಹೇಳ್ತಿಲ್ಲ ಇವನಿಗೆ.
ನೀವು ಏನ್ ಮಾಡತ್ರಿ ಇಬ್ರು?
ಅವ ಮತ್ ಸಂಡಾಸ್ಕೊ ಬರ್ತಾನ, ತಗೊಳ್ಳ ಹೋಗ್ ಬಂದ ನೀನು.
ಸಂಡಸ್ ಕೈನಾಗರ ಹೋಗಿದ್ಲ?
ಹ್ಮ್.
ಯಾಕಪ್ಪು?
ಹಂಗಪ್ಪ ಅದ.
ಬರೇ ಈಕಿ ಕಾಲ ಸಾಕಾಗ್ಯದ, ಬರೇ ಹಿಂಡಿ ಕೊಟ್ಟಿರ್ತಾರ, ಹಿಂಡಿನೇ ತಿಂದಿರ್ಬೇಕು ಇವ ಬರೇ.
ಹ್ಮ್.
ಎಷ್ಟ್ ದಿನ ಹಿಂಡಿ?
ಯಾಕೆ ಹಾಕೊಂಡ್ ತಿಂದಾನ.
ಸ್ವಲ್ಪ ಸ್ವಲ್ಪ ತಿನ್ಬೇಕು, ಸ್ವಲ್ಪ ಸ್ವಲ್ಪ ಹೇಳ್ಬೇಕು.
ಅವ ಆಟ ನನ್ನಪ್ಪ ನನ್ನ ಹತ್ರ.
ಏ ಬಾಯ್ಲಿ, ಬರೇ ನಿಮ್ ಕೌರ್ ಕಾಲ ಸಾಕಾಗ್ಬಿಟ್ಟದಪ್ಪ, ಬರೇ ಹಿಂಡಿ ಕೊಟ್ಟಿರ್ತಾಳ. ನಿನ್ ಹಿಂಡಿ ಕೊಟ್ಬೇಡ ಅಂತ ಹೇಳಿ ನೋಡಿ, ತಿಂದು ಸಂಡಸ್ ಕೊಟ್ಟ. ನೀವು ವಿನಾಯಕರು ಹೋಗಿ ಬಂದನವ.
ಮತ್ ಏನ್ ಮಾಡ್ಬೇಕ್ರಿ ನೀವು? ರೇಷನ್ ರೊಕ್ಕ ಕೊಟ್ರೆ ಹೋಗಿ ಒಂದ್ 2 ತಾಸ ಅಲ್ಲೇ ಹೋಗ್ಕಿರಿ, ರೇಷನ್ ತರಂಗಿಲ್ಲ. ಮತ್ ಹುಡುಗರಿಗೆ ಏನ್ ಮಾಡಿ ಹಾಕ್ಬೇಕ?
ಅಲ್ಲಿ ನೋಡು, ವಿನಾಯಕರು ಸಂಡಸ್ ಬಂದ, ಮತ್ತೆ ಸಂಡಸ್ ಹೋಗಂತ ನಿನಗೆ ಹೇಳಿಲ್ಲ, ಸ್ವಲ್ಪ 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 ಬಿಡೋದು ಕುಟ್ ಕುಟ್ಟಿ.
ಅದ್ ಮೊನ್ನೆ ಸ್ವಲ್ಪ ಹಾಕಿದಕ್ಕೆ ಹೊಡೆದ್ರಿ, ಅದಕ್ಕ ಜಾಸ್ತಿ ಹಾಕೊಟ್ರಿ ನಾನು.
ಅದು ಇವಾಗ ಹೊಡ್ದ, ರಾತ್ರಿ ಹೊಡೆದು ಹೇಳ್ತಲ್ಲ ಇವ್ರ ಮುಂದೆ.
ಯಪ್ಪ.
ಆ?
ನೀನು ಮಾತು ಕೇಳ್ಬೇಕಂದಿನಿ.
ಏನು?
ಬಾಯ್ಲೆ, ಅವ್ರು ನೋಡ್ರ ಅಟ್ ಹೈಟ್ ಅದ, ನೀನು ಹೈಟ್ ಅದಿ, ನಾ ಯಾಕೆ ಹಿಂಗದಿ?
ಅದು ಆ ಮಕ್ಕಳಾಗ ರಾತ್ರಿ ಅಳೆಗಾಡ್ದ ಕಾಟ.
ಹೌದಾ?
ಕಾಟ ಹೇಳ್ತಾರ ಹಿಂಗ ಅಕ್ಕನ ಮಗನೇ. ಬಾ ಬಾ ಈ ಕಡೆ ಬಾ.
ಏ.
ಹೋಗೋಗ ನೀ ಅದಕ್ಕೆ ಹಿಂಡಿ ಕೊಡ್ಬೇಡ ಮೇಲೆ.
ಇದ ನೋಡ್ ಬರೀ.
ಬರೀ ಹಿಂಡಿನೇ ಕೊಡ್ತಾರ.
ಯಪ್ಪ, ಒಂದು ಮಾತು ಹೇಳ್ತೇನೆ ಕೇಳಪ್ಪ ನಿಂಗೆ.
ಅವನು ಹೇಳು.
ಈಗ ಸಂಡಾಸ್ ರೂಮ್ ಕಟ್ಟಿಸ್ಬಿಡಪ್ಪ ಒಂದು.
ಸಂಡಸ್ ರೂಮ್ ಕಟ್ಟಿಸ್ನಪ್ಪ, ನೀವು ಮೊದಲು ಹೊರಗೆ ಹೇತ್ ಬರ.
ಅಲ್ಲ, ಮಳಿನೂ ಭಾಳ ಆಗತ್ತಲ್ಲ.
ಅವನು ಬುಲೆಟ್ ಗಾಡಿ ಅದು ಏನ್ರ ಕೊಡುಸು.
ಹಾ, ಏ ಗಾಡಿ ಕೊಡ್ಸೋದು ಈಗ ಬುಲೆಟ.
ಅವ್ನ ಗಾಡಿ.
ಏ ಅಪ್ಪ, ನಂಗೆ ಗಾಡಿ ಕೊಡ್ತಿ?
ನಿನಗೆ ಬುಲೆಟ್ ಕೊಡಿಸ್ತೀನಿ, ನಿಮ್ಗೆ ಬೆಂಚ್ ಕಾರ್ ಕೊಡಿಸ್ತೀನಿ.
ಏ ಅಪ್ಪ, ನೀನು ಕರ್ಕೊಂಡು ಜಾಡ್ತಾನ ಊರಾಗ. ಹಾಂ, ಕರ್ಕೊಂಡು ಜಾಡ್ತಾನಪ್ಪ ನಾನು.
ಕರ್ಕೊಂಡು ಹಿಡ್ತಿಲ್ಲ. ನೀನೇ.
ಏ ಅಪ್ಪ, ನೀನು ಊರ್ ತುಂಬಾ ಮೆರೆಸ್ನಿ.
ಏ ಮೆರೆಸ್ತದೆ ಅಂತ ನೀವು ಇಬ್ರು ಹುಲಿ ಇದ್ರಲ್ಲೇ, ನನಗೆ ಇಬ್ರು ಮಕ್ಕಳು ಹುಲಿ ಇದ್ದಾಗ ನೀವು.
ಹಾ. ನೀನು.
ಆ ನೀವು ನಿಮ್ಮ ಅಪ್ಪಲ್ಲ ನಾನು. ನೀವು ಹೋಗಿ ಬರ್ತಾ ಕುಂದ್ರಸು ಬಾವನ.
ಹ್ಮ್, ಆಯ್ತು.
ಹೋಗು, ಚಪ್ಪಲಕ್ಕೋ.
ಹೋಗಿ ಬರ್ತನಪ್ಪ.
ಹಾ.
ಒಂದು ಸಂಡಾಸ್ ಕಟ್ಟಿಸ್ರು ರೂಮ್ ನಿಮ್ದು.
ಹಾ, ಸಂಡಸ ಕಟ್ಟಿಸ್ತೀನಿ ತಗೋ, ಇಲ್ಕ ಇಲ್ಲೇ ಹೇತ್ ಬಿಡ್ತೇನೆ ನೋಡು ಮನೆ ಮುಂದೆ. ಹೋಯ್ ಬಾರಪ್ಪ, ಹೋಯ್ ಬಾ.
ನೀನು ನೆಕ್ಸ್ಟ್ ನೆಕ್ಸ್ಟ್ ಪಾಳೆ ಹಂಗ ಬರ್ತಪ್ಪ ಮತ್ತೆ ಹಿಂದಾಗಡೆ ನೋಡ.
ಏ ಕರ್ಕೊಂಡೋಗಲೇ ಬಾ ಇಲ್ಲಿ.
ಎಲ್ಲಿ ಬೇಕಲ್ಲೇ ಯಪ್ಪ, ಎಲ್ಲಿ ಬೇಕಲ್ಲೇ ಮಳೆ ಆಗದತ್ ಮತ್ತೆ.
ಕರ್ಕೊಂಡೋಗ
ಏ ಬಾರೋ ಮಾರ್ರೆ, ಎಷ್ಟೊತ್ತನ ಹೇಳ್ತಿ?
ಕರ್ಕೊಂಡು ಕರ್ಕೊಂಡು ಬರೇ. ಏ ದೂರ ತೋರ್ಲಿ ಯಾಕಡೆ ಆ ಗಾಡಿ ತಂದವ್ರಿ.
ಹಾ. ಹಾ.
ರೀ.
ಹಾ.
ಕುಂತ್ರಲ್ಲಿವ.
ಅದೇ ಕುಂದ್ರ ಬನ್ನಿ.
ನಿಮ್ದು ಬರೀ ಇದ ನೋಡು. ಅಲ್ಲೇ ಕೋಳಿ ಮರಿಗೆ ಆರಾಮಿಲ್ಲ, ಹೋಗಿ ಕೋಳಿ ಮರಿ ನೋಡ್ಕೊಂಬೋರಿ.
ಏನಾಗೈತಿ ಕೋಳಿ ಮರಿಗೆ?
ಏನಾಗ್ಯದ ನಂಗೆ ಗೊತ್ತಿಲ್ಲ, ಆರಾಮಿಲ್ಲ, ನೋಡ್ಕೊಂಬೋರಿ. ಡಾಕ್ಟರ್ ಫೋನ್ ಮಾಡಿದ್ರಿ?
ಏನ್ ಮಾಡಿಲ್ಲಪ್ಪ.
ಮತ್ತೆ ಏನ್ ಮಾಡಿದ್ರಿ ನೀವು?
ಅದೇ ಕೂತಿದ್ದೆ, ಅವ್ರು ಸಂಡಸ್ಕೊಂಡಿರೋ ಅವ್ರು ಕಳ್ಸಾತಿದ್ದೆ.
ನಿನ್ನ ನಿಮ್ಮ ಮಕ್ಕಳದ್ ಇದ ಆದ್ ನೋಡ್ರಿ ಬರೀ ಜೀವನದಾಗ.
ನಿನ್ನ ಮಕ್ಕಳಲ್ಲ, ನನ್ನ ಮಕ್ಳು ಒಬ್ರೇ ಏನ?
ನಿಮ್ಮನ್ನ ಹೊತ್ತೇವ್ರಿ ಅವು.
ಮತ್ತೆ ನೀ ಅದೇ ನಿನ್ನೆ ಓದ್ತಾರಲ್ಲ, ಆಟ ಟೈಟ್ ಅದಾರ ಇಬ್ರು ಅದಕ್ಕೆ.
ಹಾ, ಹೋಗ್ಬರ್ರಿ ಜಲ್ದಿ, ಅವ್ರ್ ಕೋಳಿ ಮರಿ ನೋಡ್ಕೊಂಬೋರಿ.
ಅದೇ ಒಂದ್ಸಲ ಮಾಡ ಬಾ.
ನಾನು ಏನ್ರಿ?
ಅದೇ ಊಟ ಮಾಡ್ತೀನಿ.
ಏನ್ ಮಾತಾಡ್ತೀರಿಪ್ಪ ನೀವು?
ಅದೇ ಊಟ
ನಿಮ್ದೆಲ್ಲ ಗೊತ್ತೈತಿ, ಮೊದ್ಲು ಹೋಗ್ಬರ್ರಿ, ಕೋಳಿ ಮರಿ ನೋಡ್ಕೊಂಬೋಗ್ರಿ.
ಅಲ್ಲ, ಆಮೇಲೆ ಹೊಕ್ಕಿದ್ದಲ್ಲ,
ಈಗ ತಿಂದಿರಲ್ಲ, ನಾಷ್ಟ ಮಾಡ್ರಿಲ್ಲ ಮತ್ತೇನ?
ಇನ್ನೊಂದ್ಸಲ ಮಾಡ್ತೀನಲ್ಲ ಪಟ್.
ಬ್ಯಾಡ ತಗೋರಿ, ಇನ್ನೊಂದ್ಸಲ ಮಾಡೋದೇನ್ ಬೇಕಾಗಿಲ್ಲ, ನಿಮ್ದು ಗೊತ್ತೈತಿ, ಹೋಗ್ಬರ್ರಿ ನೀವು ಮೊದ್ಲು.
ಕೊಡ ಕೊಡ, ಹಂಗೆ ಕೊಡು.
ಹಾ.
ಅಲ್ಲ ಮಾಡ್ತೀನಿಲ್ಲ ಒಂದ್ಸಲ ಪಟ್ಟ ಜಲ್ದಿ ಜಲ್ದಿ ಮಾಡ್ತೀನಿಲ್ಲ.
ಹಾ, ಏನ್ ಮಾಡ್ತೀರಿ ಜಲ್ದಿ ಜಲ್ದಿ?
ಅದೇ ಊಟದ ಮಾಡಿ.
ಹಾ, ಏನ್ ಮಾಡೋದು ಬೇಕಾಗಿಲ್ಲ, ಹೋಗ್ಬರ್ರಿ ಫಸ್ಟ್.
ರಾತ್ರಿ ಮಾಡ್ದವನ ಊಟ.
ಹಾ, ಮಾಡ್ರಂತ ಬರ್ರಿ, ನಿಮ್ ಬಂದ್ ಹೋಗ್ಬರ್ರಿ ಲಗುನ.
ಹಗಲದ ಊಟ ಕೊಡಲ್ಲ ನೀವು ಊಟ?
ಹಾ, ಕೊಡಂಗಿಲ್ರಿ ಊಟ, ಆಗ್ಲತ್ತಿಲ್ಲ, ಉಪಾಸ ಇರ್ಬೇಕು. ಹೋಗ್ರಿ, ಜಲ್ದಿ ಬರ್ರಿ ನೀವು.
ಆಯ್ತು ಬರ್ಲಾ?
ಹಾ, ಮತ್ತ ಅದಾಗ ಹೋಗ್ಬೇಡ್ರಿ ನೀವು.
ಏ ಇಲ್ಲ ಇಲ್ಲ, ಇದು ಅದೇ ಮಾಡ್ತೀನಿ.
ಹೋಗ್ರಿ.
ಇಲ್ಲ ಟ್ಯಾವೆಲ್ ತೊಗೊಂಡು ಬರ್ಲಾ?
ಹಾ, ತೊಗೊಂಡ್ ಹೋಗ್ರಿ. ಮತ್ತೇನು ಬಿಟ್ರಿನ?
ಇಲ್ಲ ಇಲ್ಲ ಬರ್ಲಾ?
ಹಾ, ಬರ್ರಿ ಒಂದು ತಗೋರಿ.
ಅದ ಹಾಕೋರ.
ಹಾ, ಹಾಕೊಂತೀನಿ ಹೋಗ್ರಿ ನೀವು.
ಇದು ಒಳಚುಲ್ಕ ಹಾಕು, ಯಾರ ಬರ್ತಾರ ಈಗ ಒಳಚುಲ್ ಕರೆಕ್ಟ್ ಹಾಕೊಂಡ್ಬಿಡು.
ಹಾ ರೀ. ಹಾ ರೀ, ಹಾ ರೀ,
ನೀವು ಊಟ ಮಾಡು.
ನಾ ಮಾಡ್ತೀನಿ ಹೋಗ್ರಿ ನೀವು.
ಅದೇ ಹಿಂಡಿ ಸ್ವಲ್ಪ ಖಾರ ಕಡಿಮೆ ಅಕ್ಕ.
ಆಯ್ತು.
ಬರ್ಲಾ?
ಹಾ, ಬರ್ರಿ.
ಬಾಲಾಕೋ ಒಳಚುಲ್ಕ ಹಾಕೋರ್ ಪೋ.
ಹೋಗ್ರಿ, ಹಾಕೋತೀನಿ. ಆಯ್ತು ರೀ. ಮನುಷ್ಯನ ಕೈ ಸಾಕಾಗಿತ್ತು.
ತುಡುಗಲ್ಲನ, ಹಂಗ
ಮತ್ತೆ ಏನ್ ಮಾಡಕ್ ಬಂದಿಲ್ಲ ಮತ್ತ?
ಹಾ
ನಡ್ಕೊಂತ ಬಂದಿದ್ ನಾನು, ಅಂಗಡಿ ಅಂತ ಬಂದಿದ್ ನಾನು.
ಇಲ್ಲಿ ಏನ್ ಮಾಡಕ್ ಬಂದಿ?
ಬಡಿಬೇಡ ನೀವು, ಬಡಿಬೇಡ ನೀವು, ನಾ ಬಡಿಬೇಡ.
ನಡ್ಕೊಂತ ಯಾಕೆ ಬರ್ತಿ? ಏ, ಇವ್ರದ್ದು ದೊಡ್ಡ ಗ್ಯಾಂಗ್ ಐತಿ, 15 ಮಂದಿ ಅದಾರ ಇವ್ರ.
ಏ ಇಲ್ಲ ಅಣ್ಣ, ನಮ್ದ ನಾ ಒಬ್ಬ ಅಣ್ಣ ಇಲ್ಲ, ಹಂಗ ನಡ್ಕೊಂತ ಬಂದಿದ್ನ.
ದಿನ ಒಂದೊಂದ್ ಊರಿಗೆ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದ್ ಊರಿಗೆ ಅಡ್ಡಾಡ್ತಿರ್ತಾರ. ಫೋನ್ ಹಾಕಿ, ಫೋನ್
ಪೊಲೀಸ್ ಫೋನ್ ಹಚ್ಚ.
ಏ
ಏನ್
ಹಚ್ಚಿ, ಫೋನ್ ಹಚ್ಚಿ,
ಪೊಲೀಸ್ ಬ್ಯಾಡಣ್ಣ,
ಮಾಡಕ್ ಬಂದಿ ಮತ್ತಿಲ್ಲ?
ಫೋನ್ ಹಚ್ಚಿ.
ಬ್ಯಾಡಣ್ಣ, ಪೊಲೀಸರು
ಮತ್ತೆ ಎದಕ್ ಬಂದಿ?
ಏ ಗಿಡ, ಏ
ಬ್ಯಾಡಣ್ಣ, ನಾ ತುಡುಗಲ್ಲ,
ಮತ್ತೆ ಎದಕ್ ಬಂದಿ ಇಲ್ಲಿ? ಮತ್ತೆ ಯಾರು ನೀ?
ಗಿಡ ಕಟ್ ನಡಿ ಅವನೇ, ಗಿಡ
ನಾ ತುಡುಗಲ್ಲ.
ಗಿಡ ಕಟ್ಟಂಬ,
ಏ ಬ್ಯಾಡಣ್ಣ,
ಕಟ್ ನಡಿ ಅವನು.
ಗಿಡ ಕಟ್ಟಂಬ.
ಬ್ಯಾಡ ಬ್ಯಾಡ,
ಮತ್ತೆ ಯಾಕೆ ಬಂದಿ ಇಲ್ಲಿ?
ಏನ್ ಮಾಡಕ್ ಬಂದಿ ಮತ್ತಿಲ್ಲ?
ನಮ್ಮ ಊರಿಗೆ ಯಾಕೆ ಬಂದಿ?
ಏನಿಲ್ಲ, ನಾ ಹಂಗ ನಡ್ಕೊಂತ ಬಂದಿದ್ನ್ಯಾ.
ಹಾ,
ನಡ್ಕೊಂತ ಏನ್ ಮಾಡಕ್ ಬಂದಿ?
ಏನ್ ನಡ್ಕೊಂತ ಏನಿಲ್ಲ.
ಎಲ್ಲದಾರ ಉಳ್ಕಿದಾರ ಮಂದಿ ಎಲ್ಲದಾರ ನಿಮ್ಮ ಹುಡುಗರು?
ಏ ಉಳ್ಕಿದಾರ ಯಾರು ಇಲ್ಲ, ಯಾರಿಲ್ಲ.
ಹುಡುಗರು
ನಾನು ಹೆಂಡತಿ ಕಾಲ ಸಾಕಾಯ್ತಪ್ಪ, ಒಟ್ಟು ಊಟ ಮಾಡ್ಬೇಕಂತೀನಿ, ಸುಮ್ಮನೆ ಹೋಗೋದ್ ಗಂಟು ಬರ್ತಾಳ. ಕೋಳಿ ಮರಿ ಸತ್ತೋತ ಅವ್ ಸತ್ತೋತ್. ಛೇ.
ಅಣ್ಣ, ನಾ ತುಡುಗಲ್ಲ, ನನ್ ಬಡಿಬ್ಯಾಡ್ರಿ ನೀವು.
ಮತ್ತೆ ಯಾರು? ಮತ್ತೆ ಎದಕ್ ಬಂದಿ?
ನಾ ತುಡುಗಲ್ಲ, ಬ್ಯಾಡ ಅಣ್ಣ, ಬ್ಯಾಡ, ನನ್ ತುಡುಗಲ್ಲ, ನಾ ತುಡುಗಲ್ಲ ಅಣ್ಣ,
ಬಾಯ್ ಮಾಮ, ಇವ್ರು ಯಾರೋ ತುಡುಗ್ ಬಂದ್ರ ಬಾ ಮಾಮ.
ಏ ಬಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ನಿನ್ ಮೇಲೆ.
ನನ್ ಹೊಡಿಬ್ಯಾಡ್ರಿ ನೀವು. ಇಲ್ಲಿ ಬ್ಯಾಡ ಅಣ್ಣ, ಬರ್ರಿ ಅಣ್ಣ.
ಬಾ, ಎಲ್ಲಿಂದ ಯಾವ ಊರಿಂದ ಬಂದಿನಿ? ಬಾ ಇಲ್ಲಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ನಿನ್ ಮೇಲೆ.
ಏ ಏನಾಯ್ತು ಏನಾಯ್ತು?
ಬರ್ರಿ ಮಾಮಾರ, ಇಲ್ಲಿ ಇವ್ರ ತುಡುಗ್ರ ಬಂದಾರ, ಬರ್ರಿ ಮಾಮಾರ.
ತುಡುಗ್ರ?
ಹಾ ರೀ,
ಸುಳ್ಳು ಹೇಳತ್ತಾರ,
ಏ ಕಟ್ ನಡಿಲೆ, ಗಿಡ ಕಟ್ ನಡಿ ಅವನು.
ತುಡುಗ್ರ ಮಾಮಾರ ಬಾ ಇಲ್ಲಿ.
ಏ ಏ ಬಿಡು, ಕೈ ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ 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 ಬಿಡು.
ಇಲ್ರಿ ಮಾಮಾರ, ತುಡುಗ್ರಿ ಇಲ್ರಿ ಮಾಮಾರ.
ಏ ಇವ್
ಗಿಡ ಕಟ್ ನಡಿ ಮಾಮ ಅವನ.
ಇವ್ರದ 15 ಜನದ ಗ್ಯಾಂಗ್ ಐತಿ, ಇವ್ರ ಊರೆಲ್ಲ ಒಬ್ಬೊಬ್ರು ಅಡ್ಡಾಡಕತ್ತಾರ ಇವ್ರ ಮಾಮಾರು.
ಸುಳ್ ಸುಳ್ಳು ಹೇಳತ್ತಾರಿ ಎಲ್ಲ.
ಬಾ ಇಲ್ಲಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ ಬಾ ನಿನ್ ಮೇಲೆ.
ಇವ್ ನೋಡ್ರಿ, ಏ ಬಿಡು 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 ಬಿಡು. ಇವ್ ಅಲ್ಲೋ, ಇವ್ ನೋಡ್ರಿ ತುಡುಗ ಅಂತ ಅನಿಸ್ತೈತೆ ನಿಮ್ಗೆ?
ಸೇಮ್ ಹಂಗಲ್ಲನ್ರಿ, ತುಡುಗ್ರ ಮಾಮಾರ.
ಹುಡುಗ ಮಾಮ ಇಲ್ಲ ಯಾಕಂದ್ರೆ ಕೇಳೋರು
ಇಲ್ಲೇ ನಮ್ಮ ಊರಾನ ಅಲ್ರಿ ಇವ, ಬೇರೆ ಊರಿಂದ ಎಲ್ಲಿಂದ ಬಂದಾನ್ರಿ ಇವ.
ಹೌದಾ?
ನಾ ಇಲ್ಲೇ ಪಕ್ಕದೊಳಗಿದ್ರಿ, ನಮ್ದಿಲ್ಲ ಜೋಡಲ್ರಿ.
ಯಾವ ಊರು ನಿಮ್ದು? ನಿನ್ನ ಹೆಸ್ರ?
ನನ್ನ ಹೆಸರು ಬೀರಪ್ಪರಿ.
ಹುಡುಗ ಮಾಮ ಮಾಮ
ಇಲ್ಲ, ನೀವು ತಲೆಗೆಡ್ಸ್ಬೇಡ್ರಿ, ನೀವು ಹೋರಿ ಹೋರಿ ಮನೆ ಹೋರಿ ನೀವು.
ನೋಡ್ರಿ
ಏ ಬೈ ಎಲ್ಲ ಬೈಕ್ ಚಲೋ ಹೊಡಿ ಅಂತಾರೆ ಇವಂಗ.
ನೋಡ್ರಿ ಮಾಮಾರ, ಬಡತಿ.
ಆಯ್ತು.
ಹಾ ಸೊಕೋಸರ್ ಮನೆಗೆ ದಾಲಿ ಮಾಡ್ಬೇಡ್ರಿ.
ಹಾ ರೀ ಮಾಮ.
ಬಾ ಬನ್ನಿ ಬಾ.
ಆ ಮಾಮ ಬರ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದು ನೋಡಿ ಅವನ ಮ್ಯಾಗ.
ಹೌದ್ ನೋಡ, ಅವ್ರು 15 ಜನ ಅಷ್ಟ್ರು ಸಿಗ್ತಿದ್ರು ಈಗ ಅವ್ರು.
ಹತ್ ನಡಿ.
ಇರ್ಲಿ ನಡಿ, ಮಾಮಾರ್ ಕೈಯಾಗ ಒಪ್ಸಲ್ಲ.
ಆ ಮಾಮ ಏನ್ರ ಮಾಡ್ದ ನಡಿ ಅವನು.
ಹಾ.
ಎದಕ್ಕೆ ಆಯ್ತು?
ನನ್ ಹೊಡ್ದ ಬಿಡ್ತಿದ್ರು ಗೊತ್ತವ್ರ.
ಬಾ ಹೊಡೆದ್ರಣ.
ಹ್ಞೂ, ನನ್ನ ಹೆಸರು ಬೀರಪ್ಪ.
ನಿನ್ನ ಹೆಸ್ರು? ಹೌದು, ಈ ಕಡೆ ಯಾಕೆ ಬಂದಿ?
ಈ ಹಂಗಾರ ನಡ್ಕೊಂತ ಬಂದಿದ್ದೀನ್ರಿ.
ಊಟದ ಮಾಡಿಲ್ಲ?
4 ದಿನ ಆತ್ರ ಊಟ ಮಾಡಿಲ್ರಿ.
ನಾ ಮಾಡಿಸ್ನೈತ್ ಬಾ. ನೀ ಎಳ ಮಾಡ ಮಾರ, ಗಪ್ಪಾಗು.
ಇಲ್ರಿ, ಅವ್ರ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನಂದ್ರಿ, ಅದಕ್ಕ ಹೆದ್ರೇನ್ರಿ ನಾವು.
ಹೌದಾ? ನಿನ್ನ ಯಾರಂತ ತಿಳ್ಕೊಂಬಿಟ್ರ ಅವ್ರು ತುಡುಗನೆ ಮಾಡ್ಯಾರ ನಿನ್ನವ್ರು.
ಹ್ಞೂ ರೀ, ಹಾಂ ರೀ, ಹ್ಞೂ, thanks ರೀ ಸರ.
ನೀನ್ ನೋಡಿದ್ರೆ ಹಂಗ ಅನ್ಸಲ್ಲ. ನಾ ಕರ್ಕೊಂಡ್ ಹೋಗ್ತೀನಿ ಬಾ ನಮ್ಮ ಮನೆಗೆ. ಏ ಇಲ್ಲ, ನಮ್ಮ ಮನೆಗೆ ಇರಾಕತ್ತೆ.
ಹಾಂ ರೀ, ಬರ್ರಿ.
ನೀ ಬಾ ಬಾ ಹೊರಗಡೆ ಬಾ, ಏನು ತಿನ್ನಿಸ್ತೀನಿ ಬಾ ಬಾ.
ಹಾಂ ರೀ.
ಈ ಮನುಷ್ಯ ಎಲ್ಲೋದ ನೋಡ. ಹಾ, ಅಂಗಡಿ ಕಳಿಸಿ ಎಷ್ಟೊತ್ತಾತ. ಹಾ, ಒಂದ್ ಬೆಳಗ್ಗೆನ ಹೋಗ್ಯಾನ, ಮಧ್ಯಾಹ್ನ ಆಗ್ ಬಂತ, ಇನ್ನೂ ಬರ್ಲಿಲ್ಲ. ಈ ಮನುಷ್ಯಾಗ ಏನ್ ಹೇಳ್ಬೇಕಪ್ಪ? ಹಾ, ಒಂದ್ ಸಕ್ರಿ ಕಳ್ಸಿದ್ರ ಒಂದ್ ತಾಸ್ ಹೊಕ್ಕನ, ಒಂದ್ ಅಕ್ಕಿ ತರಕ್ ಹೋದ್ರ ಒಂದ್ 2 ತಾಸ್ ಹೊಕ್ಕನ. ಮನ್ಯಾಗ ನೋಡು ಕೆಲಸ ಬಿದ್ದಾವು ನೋಡಿ, ಇಲ್ಲಿ ಕಸ ಹೊಡಿಬೇಕ, ಇನ್ನ ಎಷ್ಟಂತ ಹಿಂಗ ಕುಂದ್ರಬೇಕ್ ನಾನು. ಬರ್ಲಿ ತಡಿಯೋದ್, ಮನಿಗ್ ಬರ್ಲಿ ಅವ, ಮಾಡ್ತೀನಿ ಅವ್ನಿಗೆ.
ಏ ಎಲ್ಲಿದಿಲಿ ಬಾಳೆ ಪಟ್ನ? ಏ ಮೆಟ್ಲು ಹೊಡಿಲ್ಲ ನೀನು ಬರ್ತೇನೆ ಪಟ್ನ ನೀ.
ಅಣ್ಣಯ್ಯ ಹೃದಯವಂತ. ಏ ತಡು ಅಣ್ಣ, ಬರ್ತೀನಂತ.
ಏ ಎತ್ತತ್ತಲ್ಲ ಅದು ಹೋಗೋದು.
ಹುಡುಕ.
ಏ ದೊಡ್ಡದಾತ್ ನಿಂದಿದೆ.
ಏ ತಡುವಪ್ಪ, ಈಗ ನಾ ಮನೆ ಹೋಗ್ಮುಂಟ ಇಟ್ಟೆ ಓದ್ತೀನಿ ನನ್ನ.
ಹ್ಞೂ ಬಾ ಬಿಡ.
ಅಯ್ಯಪ್ಪ, ವ್ಯಾಪಾರ ಇದು ಒಮ್ಮರೆ. ಅಣ್ಣಯ್ಯ ಹೃದಯವಂತ.
ಏ
ಏನು?
ಏ ಬಡ ಬಡ ಲೇ ಲೇಪ, ಟೈಮ್ ಆಕತಿ.
ಮತ್ತೆ ಗಾಡಿ ಕುಣ್ಸೊಂದು ಒಯ್ಯಾಕತ್ತೀನಿ ನಿನಗ?
ಮತ್ತೆ ಮುಗಿತ ನಡಿ, ಮತ್ತೇನ
ಬೈಕ್ ಯಾಕ? ನಾ ಒಯ್ಯಾಕತ್ತೀನಿ, ಮತ್ತೆ ನನ್ನ ಎಲ್ಲ ಬಿಟ್ಟು ಹೋಗ್ಬಿಡ್ತೀನಿ ನೋಡು. ಕುಂತ್ ಕೆಡವಲೇನು?
ಬಿಟ್ಟು ಹೋಗ. ಬ್ಯಾಡ ಹೋಗಿ ಬೇಡ.
ಯಾಕ?
ಯಾಕ ಎದ್ರ ಸಂಬಂಧ ಕೆಡುತ್ತೀನಿ?
ಏನು? ಆ ಸುಮ್ಮ ವ್ಯಾಪಾರ ಓದಿದ್ವಿ ಒಮ್ಮರೆ.
ಎದ್ರ ಸಂಬಂಧ ಕೆಡುತ್ತಿ?
ಬಾ ಮನೆಗೆ. ಆ ಚರಿಗೆ ತೆಗಿ, ಬಗ್ಲ ಇಟ್ಕೊಂಡ್ಬರ್ತೇನ. ಯವ್ವ ಯವ್ವ, ಅಪ್ಪ ಎಲ್ಲಿ ಹೋಗ್ಯಾನ?
ಹೇಳ. ನಿಮ್ಮ ಅಪ್ಪ ಅತ್ತಾಗ ಹೋಗ್ಯಾನ ನೋಡ. ನೀವೆಲ್ಲ ಹೋಗಿದ್ರಿ ಒಂದ್ ತಾಸ?
ನಾ ತಂಡಸ್ಕೊಯ್ದೆ.
ಎಟ್ಟೋದದ ಬರೋದ?
ಏ ಇಲ್ಲವ, ನನ್ನ ಜಾಗದಾಗ ಮತ್ತೊಬ್ಬ ಹೇಳ್ತಿದ್ದ, ಅದಕ್ಕೆ ನಾ ಜಾಗ ಹುಡುಕಾಡಕತ್ತಿದ್ದೆ ಹೇಳಲ್ಲಿ.
ಅಪ್ಪಗ ತಕ್ಕ ಮಕ್ಕಳದಿರಿ ನೋಡಿ ನೀವು. ಹೋರಿ, ನಿಮ್ಮ ಅಪ್ಪನ್ ಕರ್ಕೊಂಬೋರಿ.
ಇಲ್ಲ ಹೇಳು, ಕರ್ಕೊಂಬರ್ತೀನಿ ಹೇಳುವನ.
ಹಾ, ಜಲ್ದಿ ಬರ್ರಿ, ನೀವ್ ಅತ್ತ ಹೋಗ್ಬೇಡ್ರಿ.
ಹ್ಞೂ ಅವ್ವ.
ನೀ ಎಲ್ಲಿ ಹೋಗಿದ್ದೆ ಎಟ್ಟೋದ?
ನಾವು ಕುಣ್ಸ್ಕೊಂಬರಕ್ಕೆ ಹೋಗಿದ್ನಲ್ಲ ನಾ ಮತ್ತೆ.
ಬಾ, ನಿಮ್ಮ ಅಪ್ಪ ಹೋಗ್ಯಾನ ನೋಡಿ, ಕರ್ಕೊಂಬೋಗ ನಿಮ್ಮ ಅಪ್ಪನ.
ನಾ ಆರ್ಮಿ ಸೆಲೆಕ್ಟ್ ಆಗ್ಬೇಕು, ನಾ ಕರ್ಕೊಂಬರ್ತಿಲ್ಲ.
ಸ್ವಲ್ಪ ಆಗುವಂತ ಯಾರ ಮಿತ್ರ ನಿಮ್ಮ ಅಪ್ಪ ಕರ್ಕೊಂಬೋಗ.
ನಾ ಜಿಮ್ ಜಿಮ್ ಮಾಡ್ತೀನಿ ಹೋಗಿ ಒಳಗ.
ಏನ್ರ ಮಾಡ್ಕೊಂಡ್ ಹೋಗ್ರಿ.
ಹೋಗ್ರಿ.
ಸರ.
ನಿಮ್ದು ಯಾವ್ರ?
ಯಾವ್ರಿ? ಇಲ್ರಿ, ಇಲ್ಲೇ ಕೋಲಾಪುರ ರೀ.
ಕೊಲ್ಲಾಪುರ? ಮತ್ತೆ ಈ ಕಡೆ ಯಾಕೆ ಬಂದಿ?
ಹ್ಞೂ ರೀ. ಹಂಗಾರಿ ನಡ್ಕೊಂತ ಬಂದೀನ್ರಿ. ಏನು ಬಸ್ ಗಿಸ್ ಇರಾಕಿಲ್ರಿ, ಅದಕ್ಕೆ ಬನ್ರಿ ನಡ್ಕೊಂತ.
ನಿಮ್ಮ ಅವ್ವ ಅಪ್ಪ ನಂಬರ್ ಇದ್ರೆ ಕೂಡ ಹಾಸ್ತೀನಿ, ಫೋನ್ ಮಾಡ್ತೀನಿ.
ನಮ್ಮ ಅವ್ವ ಅಪ್ಪ ಇಲ್ರಿ ಸರ್.
ನಿಮ್ಮ ಅವ್ವ ಅಪ್ಪ ಇಲ್ಲ, ಮತ್ತೆ ಹೆಂಗೆ ಹುಟ್ಟಿ?
ಯಾವ ನಾ ಹುಟ್ಟಿದಾಗ ಸತ್ರಿ ಅವ್ರು.
ಹೌದಾ? ಬಾ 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 ಬಾ, ಏನ್ ತಲೆ ಕೆಡ್ಸೋ ಬನ್ನಿ. ನಿಮ್ಮ ಅವ್ವ ಅಪ್ಪ ಎಲ್ಲ ನಾನೇ ತಿಳ್ಕೊಂಬ್ರ.
Thanks ರೀ ಸರ. ನಿಮ್ಮಂತವ್ರು ಜಗದಾಗ ಯಾರಿಲ್ರಿ ಸರ.
ಆಯ್ತು ಆಯ್ತು, ಹಾಂ ಆಯ್ತು ಆಯ್ತು, ತಿನ್ ತಿನ್ನು. ಹಾಂ,
ತಿಂತೇನ್ರಿ.
ಊಟ ಮಾಡಿಲ್ಲ?
ಇಲ್ರಿ, 4 ದಿವಸ ಆತದ ಊಟ ಮಾಡಿಲ್ರಿ.
ಅಯ್ಯೋ, 4 ದಿವಸ?
ಹ್ಞೂ.
ಅಯ್ಯಯ್ಯಪ್ಪ. ಹ್ಞೂ, ನೀವು ಒಟ್ಟ ಏನು ತಲೆ ಕೆಡ್ಸೋಬೇಡ, ಆರಾಮ್ ನಮ್ಮ ಮನ್ಯಾಗ ಊಟ ಮಾಡ್ಕೊತ ಆರಾಮ್ ಇದ್ಬಿಡು ನಮ್ಮ ಮನ್ಯಾಗ.
ಹಾಂ ಹಾಂ ರೀ.
ನನ್ನ ಇಬ್ರು ಮಕ್ಳದಾವು, ಅವ್ರ ಜೊತೆ ಸೇರಿಬಿಡು ನೀ ಆರಾಮ.
ನಂಗೆ ದೊಡ್ಡವ್ರ ಅದಾರ, ಸಣ್ಣವ್ರ ಅದಾರ್ರಿ.
ಹಾಂ ಹಾಂ, ಇನ್ನು ಸಾಲಿ ಪಾಲಿಗೆ ಹಸ್ನತ, ನೀವು ಒಟ್ಟ ಏನು ಟೆನ್ಷನ್ ಮಾಡ್ಕೋಬೇಡ, ಆರಾಮ್ ತಿನ್ನು ಈಗ, ತಗೋ ತಿನ್ನು.
ಹಾಂ ರೀ. ಹಾಂ ರೀ. ಹಾಂ ಹ್ಞೂ.
ನಿನ್ನ ಹೆಸ್ರೇನ?
ನನ್ನ ಹೆಸ್ರು ರೀ ಬೀರಪ್ಪ ರೀ.
ಬೀರಪ್ಪ.
ಹಾಂ ರೀ.
ಹೌದಾ?
ಹ್ಞೂ ರೀ.
ನೀವು ಒಬ್ಬನೇ ನಿಮ್ಮ ಮಗ?
ಒಬ್ರ ರೀ.
ಹ್ಞೂ ಹ್ಞೂ ಹ್ಞೂ, ಭಾರಿ ಚಲೋ ಆಯ್ತಲ್ಲ.
ಸರ.
ಸರ್ ಅನ್ಮಾಡು ಅಪ್ಪ ಅನ್ನ.
ಮತ್ತೇನು ಅನ್ಬೇಕ್ರಿ? Thanks ರೀ ಅಪ್ಪ.
ಎದಕ್ಕೈತಿ?
ಎದಕ್ಕಿಲ್ರಿ, ಎಲ್ಲೋ ಯಾರೋ ಒಬ್ರು ಬಡಿಯಾತಿದ್ರು, ಅನಾಥನ ಹುಡುಗನ್ ತಂದ್ ನೀವು.
ಏನ್ ಅದೆಲ್ಲ ತಲೆ ಕೆಡ್ಸೋಬೇಡ.
ಅಪ್ಪ ಅನಾಥರಲ್ರಿ, thanks ರೀ.
ಮನಿ ಬಾ, ಹೊಟ್ಟೆ ತುಂಬ್ತಿಲ್ಲ
ಹೊಟ್ಟೆ ತುಂಬೈತ್ರಿ, ಫುಲ್ ಆಗೈತ್ರಿ.
ಏ ಮನಿ ಹೋಗ್ ಫಸ್ಟ್ ಕ್ಲಾಸ್ ಹಿಂಗ ಹಾಕೊಂಡ್ ಹಿಂಗ ಹಾಕೊಂಡ್.
ಹ್ಮ್ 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 ಹ್ಮ್.
ಹಾ ಫಸ್ಟ್ ಕ್ಲಾಸ್ ಊಟ ಮಾಡತ್ ಬಾ, ಹೊರಡ ಬಾ.
ಯಪ್ಪ ಯಾರು?
ಇವ ನಿಮ್ಮ ಅಣ್ಣ ಇವ ಊರ ಬಂದ್ಮೇಲೆ ಬಸ್ ಸ್ಟ್ಯಾಂಡ್ದಾಗ ಯಾರು ಇಲ್ಲ, ಇವಂಗ ಅನಾಥದಾನ, ಅದಕ್ಕೆ ಮನೆ ಕರ್ಕೊಂಡ್ಬಿಟ್ಟೆ.
ಹೇ ಹ್ಞೂ ತಂದ್ಬಿಟ್ಟೇನು? ಏ ಬಾರಿ ಐತಳ ಡುಮಾನ.
ಮಸ್ತ್ ಹಾಕದ ಜೋಡಿ ನನ್ನ ಮಗ ಇವ.
ಹ್ಮ್
ಅಪ್ಪ, ಹ್ಞೂ, ನಿನ್ ಮಗ?
ಹಾ ನಿಮ್ಮ ತಮ್ಮ.
ಆ ತಮ್ಮ, ಅದು ತಮ್ಮ ಆರಾಮದೆ ತಮ್ಮ?
ಬರ್ರಿ ಬರ್ರಿ,
ಹ್ಮ್ ಆರಾಮ.
ಹಾ ಹಾ.
ನನ್ನ ಬನ್ನಿ ಬಂದ್ಬಿಟ್ರಿ. ಬರ್ರಿ ಬರ್ರಿ ಬಡವ್ರ ಬರ್ರಿ. ಈಗ ಹಾ ಇದೆ, ಕುಂದ್ರ ನೀ ಕಡೆ ಬಾ.
ಇದಾನಪ್ಪ ನಿಮ್ಮ ಮನೆ? ಹಾ,
ಹೆಂಗೈತಿ ಮನಿ?
ಮಸ್ತ್ ಐತಪ್ಪ.
ತಂಪು ಗಾಳಿ ಬರುತ್ತಿಲ್ಲಿ.
ಹ್ಞೂ, ತಂಪೈತಿ.
ಇದು ನಾಳೆ ಎಲ್ಲ ತೆಗೆದು ಸ್ಲ್ಯಾಪ್ ಹಾಕ್ಸ್ಬೇಕತ್ತ ಮನಿನ.
ಹಾ
ಫಸ್ಟ್ ಕ್ಲಾಸ್ ಊಟ ಮಾಡತ್ತಿ, ಸ್ವಲ್ಪ ಇನ್ನೂ ಸ್ವಲ್ಪ ದಪ್ಪ ಆಕತಿ ತಿಂದ ಓದತಿ.
ಅವು ಕರ್ಲಪ್ಪ.
ನೀಗ ನಿಮ್ಮ ಅಣ್ಣ ಓದ್ರಕೊಂಬ ಕರ್ಕೊಂಬವನು.
ಏ ಅಣ್ಣ, ಏ ಅಣ್ಣ,
ಹೇಳಪ್ಪ, ಏನ್ ನಿಮ್ದು?
ನನ್ನ ಮಗ ಒಬ್ಬದಾನ, ಇವನ್ಕಿಂತ ದೊಡ್ಡವ.
ಹಾ ಹಾಪ.
ಬಾಪ ಇಲ್ಲಿ.
ಏಪ್ಪ ಯಾರು ಪರವಾಗಿಲ್ಲ.
ಏ ಇವ ಬಾ ಇಲ್ಲಿ. ಇವನು ಅಣ್ಣ ಆಗ್ಬೇಕ.
ಎಲ್ಲಿದ್ದಿಲ್ಲ ಜೋಶಿವ?
ಇವ ರೋಡದಾಗ ಬಸ್ ಸ್ಟ್ಯಾಂಡ್ ಕರ್ಕೊಂಬಂದಪ್ಪ.
ಹ್ಞೂ ಅವನ್ ಕರಿತೇನೆ ತಡಿ, ಆಮೇಲೆ ಹೇಳ್ತೇನೆ ನಿಂಗೆ.
ಪಾಪ ಯಾರು ಇಲ್ಲ ಇವಂಗ ಅಣ್ಣ. ಹೋದ್ರ ಕರ್ಕೊಂಬ.
ಏ ಯವ್ವ, ಏ ಯವ್ವ,
ಒಳಗೆ ಹೋಗಿ ಕರ್ಕೊಂಬೋ, ಇಲ್ಲಿ ನಿಂತ್ರ ಕೇಳ್ತೈತಿ.
ಸೋಕೋಸ್ಪ ಡಾಯ್ ಬಿದ್ದ ಹಲ್ಲು ಇಲ್ಲ ಮುರ್ಕೊಂಡಿ.
ಹ್ಮ್
ಹಾ ಸೋಕೋ ಸೋಕೋ
ಅಟ್ಟೋತನದು
ಬರ್ತಾ ಇಲ್ಲಿ ಸದ್. ಹಾ ಬಾರಪ್ಪ ಇಲ್ಲಿ.
ಹೇಳಪ್ಪ.
ಟೈಮ್ ಎಷ್ಟಾಯ್ತು ನೋಡು.
ಟೈಮ 1:30.
1:30 ಆಯ್ತು. ಕರೆಕ್ಟ್ ಟೈಮ್ ಹೇಳ್ತಾನ. ನಮ್ಮ ಊರಾಗ ಇವ 4 ಮಂದಿಗೆ ಎಲ್ಲರಿಗೂ ಇವ ಟೈಮ್ ಹೇಳ್ತಾನ.
ಹ್ಞೂ ನಾನೇ ಹೇಳ್ತೀನಿ.
ಆ ಮೊನ್ನೆ ಮುತ್ತೆ ಟೈಮ್ ಉಲ್ಟಾ ಹೇಳಿ ಐತಲ್ಲಿ.
ಏ ಇಲ್ಲ.
ಹಾ ರಾತ್ರಿ ನೀರು ಕಟ್ ಬಾ ಅಂತ ಹೇಳಿ ಅಂತ 9ಕ್ಕ, ರಾತ್ರಿ 1ಕ್ಕೆ ಎಬ್ಸ್ ಕಳ್ಸ್ಯಾನ ಮಗ ಅವನು.
ಹ್ಞೂ ಏ ಇಲ್ಲಪ್ಪ,
ಇಲ್ಲಪ್ಪ ಮತ್ತೆ ನಮ್ಮ ಮನೆಗೆ ಹೇಳಕ್ ಬಂದಿಲ್ಲ ಅವ್ರು.
ಹೇಳ್ತಾನ ಬಿಡು ಹಂಗೆವ.
ಹಾ ಕರೆಕ್ಟ್ ಹೇಳ್ಬೇಕು ಟೈಮ್ ನೋಡಮ್.
ಹ್ಞೂ
ಹಾಂ ಇವತ್ತು ಕರೆಕ್ಟ್ ಹೇಳೋಣ ಟೈಮ್. ನಿಮ್ಮ ಅವ್ವ ಬರ್ತಾಳೆ ನೋಡ್.
ಬರ್ತಾ ತಡಿ, ಎಷ್ಟೊತ್ತನ ನಿಂಗೆ ಪುರ್ಸೋತಿಲ್ಲೇನು?
ಯವ್ವ, ಯವ್ವ.
ಏ ಅಟ್ಯಾಕ್ ಜೋರ್ ಓದಿರ್ತಿಲ್ಲ, ಅಗರ್ ಹೋದ್ರ?
ಅಪ್ಪ ಕರಿಯತನ ಬಾ, ಅಪ್ಪ ಕರಿಯತನ ಬಾ.
ಹಾ ಜೋರ್ ಮಾತಾಡ.
ಮತ್ತೆ ಇಟ್ಟ ಮುಟ್ಟ ಹೋಗ್ಕೊಳತನಲ್ಲ, ದೂರ ಮಾತಾಡತಾನಲ್ಲ.
ನೀವು ಕೇಳೋದು ಒಂದ ಹೇಳ, ಏನಾತ?
ಅಲ್ಲಿ ಅಪ್ಪ ಯಾರನ್ನ ಕರ್ಕೊಂಬಂದ ಬಾ, ಹೊರಗದಾನ.
ಅಪ್ಪ ಯಾರನ್ನ ಕರ್ಕೊಂಡ್, ಯಾರು ಕರ್ಕೊಂಡ್ ಬಂದಾನ?
ಅಲ್ಲಿ ಯಾರನ್ನ ಕರ್ಕೊಂಬಂದಾನ ಬಾ ಬಾ, ಕರ್ಕೊಂಬಂದಾನ ಯಾರನ್ನ.
ನಡಿ ನೋಡೋಣ, ಯಾರು ಕರ್ಕೊಂಡ್ ಬಂದಾನ? ಹುಡುಗಿ ಹುಡುಗ. ಇವತ್ತ ಎರಡ್ರಾಗ ಒಂದ್ ತೀರ್ಮಾನ ಆಗಬೇಕು. ಅಕ್ಕಿ ಇರ್ಬೇಕ ನಾ ಇರ್ಬೇಕು. ಎಲ್ಲದಾಳಕಿ, ಎಲ್ಲದಾಳ್ರಿಕಿ, ಎಲ್ಲದಾಳ್ರಿ?
ಈಗ
ಯಾರೀಕಿ ಕರ್ಕೊಂಡ್ ಬಂದಿಕಿ?
ಎಲ್ಲಿ
ಹಾ ಇದ ಮಾಡತ್ತೀರಿ ನೀವು? ಸಕ್ರೆ ತರಕ್ ಒಂದ್ ತಾಸು ಹೋಗ್ತೀರಂತ ಇದಕ್ಕ ಹೋಗ್ತೀರೇನ್ ನೀವು?
ಯಾರು ಬಂದ್ರ?
ಯಾರ್ ಬಂದಿದ್ರ ಹೇಳನಿಲ್ಲ ನನ್ ಮಗ ಎಲ್ಲ.
ಏನಿಲ್ಲ ಏನಿಲ್ಲ ಏ ಏನಿಲ್ಲ
ಏನ್ ನಡ್ಸಿರಿ ಕರೆ ಹೇಳ್ರಿ. ಇವತ್ತು ನಿಮ್ಮನ್ನ ಬಿಡಂಗಿಲ್ಲ ಇವತ್ತು.
ಬಿಡವ.
ಹೇಳ್ರಿ ಯಾರಕಿ?
ಏ ಏನಿಲ್ಲ ಅಂತ ಕೇಳ.
ಏ ಸರ್ಲಿ, ಏ
ಏನ ಹೇಳಿ ಕೇಳ.
ಸರ್ಲಿ, ನಿನಗ್ ಬೀಳ್ತಾವ
ಏ ನನಗೆ ಹೊಡಕತ್ತಲ್ಲಪ್ಪ.
ಏ ಹೊಡಿಬೇಡ.
ಮತ್ತೆ ಈಗ ಹೇಳ್ತೀನಿ ಕೇಳ. ಅಷ್ಟೇ ಕೇಳ್ರಿ, ಯಾರಕಿ ಅಷ್ಟೇ ಹೇಳ್ಬೇಕು ನನಗೆ.
ಯಾರು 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 ಇಲ್ಲ
ಯಾರಕಿ? ಹಾ
ಇವನೇ.
ಇವ ಕೂಲ್ ಕೂಲ್ ಅಮ್ಮನ ನಿಮ್ಮ ಅವ್ವ ನಿಂಬಿಕೆ ತಗೋ, ಹೋಗಲ್ಲ ಪಟ್ಟಣ, ಹೋಗು ಹೋಗು, ನಿಂಬಿಕೆ ತಗೋ ಹೋಗು.
ಇವ
ಶಾಂತ ಶಾಂತ ಶಾಂತ.
ಯಾರವ?
ಏನಿಲ್ಲ, ಹಾ ಕೂಲ್ ಕೂಲ್ ಕೂಲ್.
ಹಾ, ಯಾರವ?
ನಿಂಬಿಕೆ ತಮ್ಮ,
ಇಲ್ಲ.
ಯಾರವ?
ನಿಂಬಿಕೆ ಇಲ್ಲ.
ಇಲ್ಲ.
ಬಲ್ಲಿ ಕುಂದ್ರ, ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಕುಂದ್ರಿ.
ಯಾರವ ಅವ? ಯಾರವ ಅವ? ಯಾರ ಮೊದ್ಲೇ ಕುಂದ್ರಂಗಿಲ್ಲ ಮಾವ.
ನಾ ಕುಂದ್ರಿ ಕುಂದ್ರ.
ಯಾರು? ಯಾರವ?
ಇವ ಬಸ್ ಸ್ಟ್ಯಾಂಡ್ ಆಗಿದ್ನ ಇಲ್ಲಿ, ಅನಾಥತ್ತ, ಅದಕ್ಕೆ ಕರ್ಕೊಂಡ್ ಬಂದಿನಿ ಇವನ್ನ.
ಹಾ ಹಾ ಹಾ, ಅದಕ್ಕೆ ಕರ್ಕೊಂಡ್ ಬರ್ಬೇಕ ಅನಾಥಾದ್ರ?
ಪಾಪ ಯಾರು ಇಲ್ಲ ಅಂತ ಕರ್ಕೊಂಡ್ ಬಂದಿನ.
ಈಗ ನಿಮಗೆ ಏನಾಗ್ಬೇಕವ?
ನನಗೇನಾಗ್ಬೇಕಾಗಿಲ್ಲ, ಏನಿಲ್ಲ ಏನಿಲ್ಲ, ಸುಮ್ಮ
ಹಾ, ಮತ್ತೆ ಅವನ್ನೇ ಕರ್ಕೊಂಡ್ ಬಂದ್ರಿ?
ಎಷ್ಟೋಕನ ಕುರ್ಕುರೆ ಕೊಡ್ಸಿದವ ನನಗ.
ಏ ಕುಂದ್ರಲ್ಲ, ಕುರ್ಕುರೆ ಕುರ್ಕುರೆ.
ಎಲ್ಲ ಅನಾಥದನ್ನ ಅದಕ್ಕೆ ಕರ್ಕೊಂಡ್ ಬಂದೆ ಅವನ.
ಅಯ್ಯ, ಅದಕ್ಕೆ ಕರ್ಕೊಂಡ್ ಬರ್ಬೇಕ್ರಿ ಅನಾಥಾದ್ರ?
ಪಾಪ ಯಾರು ಇಲ್ಲ ಅದಕ್ಕೆ ನಾನು.
ಏ, ಮೊದ್ಲು ಕಳಿಸ್ರಿ ಅವ್ನ, ಅವ್ನ ಮೊದ್ಲು ಕಳ್ಸಿ, ಮೊದ್ಲು ಕಳಿಸ್ರಿ ಅವನ್ನ.
ಏ ಇರ್ಲಿ ಇರ್ಲಿ ಇರ್ಲಿ.
ಹಂಗ್ ಮಾಡ್ಬೇಡ್ಬೆ.
ಏ ತೆಕ್ಕಿ ಬಿಡ್ಕೋ, ತೆಕ್ಕಿ ಇಲ್ಲಿ ಬಿಡ್ಕೋರು ಮಾರ್ರೆ, ತೆಕ್ಕಿ ಎಲ್ಲಿ ಬಿಡ್ಕೋತಾರ?
ಏನ್ ಮಾತಾಡತ್ತಾರ ನಿನಗ? ಏ, ಯಾರವ?
ಕುಂದ್ರಿ ಕುಂದ್ರ.
ಯಾರೋ ಕರ್ಕೊಂಬಂದ ಬೇವಣ.
ಮತ್ತೆ ಈಗ ಹೇಳ ಬರ್ತೈತಿಲ್ಲ ನಿನಗ? ದೊಡ್ಡ ಅಣ್ಣಾಗ ಎದಕ್ಕದೀನಿ
ಇರ್ಲಿ ಇರ್ಲಿ ಇರ್ಲಿ, ಪಾಪ ಇರ್ತಾವ ಇರ್ತಾವ, ಅನಾಥದಾನ ಇಲ್ಲೇ
ಗೊತ್ತಿಲ್ಲವ.
ನೋಡ್ರಿ. ಬಲ ನಡಲ್ಲ.
ಕೆಲ್ಸ
ನಾಳೆ ಅವ್ರ ಅಪ್ಪ ಬಂದ್ ನಮ್ಮ ಜಗಳ ಮಾಡ್ತಾರ. ಕಳಿಸ್ರಿ ಅವ್ನ ಮೊದ್ಲು.
ಅವ್ರ ಅವ್ವಪ್ಪ ಇಲ್ಲತ್ತ.
ಅವಪ್ಪ ಅದಾರ, ಅವಪ್ಪ ಯಾರಿಲ್ಲ ಅಂತ
ನಿನಗೆ ಹೇಳಿದ್ರನ?
ಅಪ್ಪ
ತನ್ನ ಕುಂದ್ರಿ ನೀ.
ಇಲ್ತ ನಡಿ, ಏನಾರ ಮಾಡ್ಬಿಟ್ಟ. ನಡಿ ನಡಿ, ನೀ ಯಾವ ಗಪ್ ನೀ ಏನಪ್ಪ ನೀ?
ನಾ ಏನಾರ ಮಾಡಿದ್ರೆ ಅವ ಅವಾಗ ಹೇಳ್ತೀನಿ.